ನಮಸ್ಕಾರ, Vijayashakti Newsಗೆ ಸ್ವಾಗತ. ಪಡ್ತರ್ವಾಡಿ ಕ್ರಾಸ್ ಹತ್ತಿರ ಇರುವ ಕೆರೆಯಿಂದ ತೆಲಸಂಗ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿರುವ ಗುಳ್ಳವ್ವನ ಕೆರೆಗೆ ನೀರು ತುಂಬಿಸಬೇಕೆಂದು ರೈತ ಸಂಘದ ವತಿಯಿಂದ ಗ್ರಾಮ ಪಂಚಾಯಿತಿಗೆ ಸುಮಾರು ಒಂದು ವಾರದ ಹಿಂದೆ ಮನವಿ ಮಾಡಿದರಿಂದ ಅಲ್ಲಿಯ ಅಧಿಕಾರಿಗಳು ಮತ್ತು ಸರ್ವ ಸದಸ್ಯರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸೇರಿ ಮನವಿಗೆ ಸ್ಪಂದಿಸಿ ಇಂದು ಪೈಪ್ಲೈನ್ ಮುಖಾಂತರ ನೀರು ಹರಿಸಿದ್ದಾರೆ. ಇದು ರೈತ ಸಂಘದ ಫಲಶ್ರುತಿಯಿಂದ ಕೆರೆಗೆ ನೀರು ಬಂದು ಒದಗಿದೆ. ಕೆರೆ ತುಂಬುವುದರಿಂದ ಸುತ್ತಮುತ್ತಲಿರುವ ಕೊಳವೆ ಬಾವಿಯ ಅಂತರ್ಜಲಮಟ್ಟ ಹೆಚ್ಚಾಗುತ್ತದೆ. ಜನ ಜಾನುವಾರುಗಳಿಗೆ ನೀರು ಕುಡಿಯಲು ಅನುಕೂಲಕರವಾಗುವುದು. ಈ ಒಂದು ಪಂಚಾಯಿತಿಯವರ ಮಾಡಿದ ಕಾರ್ಯಕ್ಕೆ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿ ಮೆಚ್ಚಿಕೊಂಡು ಅಭಿನಂದನೆ ಸಲ್ಲಿಸಿದ್ದಾರೆ. ಬರುವ ದಿನಗಳಲ್ಲಿ ಈ ಗುಳ್ಳವ್ವನ ಕೆರೆ ಸಂಪೂರ್ಣ ಅಭಿವೃದ್ಧಿಗೊಂಡು ತಾಲೂಕಿನಲ್ಲಿಯೇ ಮಾದರಿ ಕೆರೆಯಾಗಿ ನಿರ್ಮಾಣವಾಗಲೆಂದು ಆಶಿಸುತ್ತೇವೆ. ಇಲ್ಲಿ ಗ್ರಾಮಸ್ಥರ ಸಹಕಾರ ಮತ್ತು ಪಂಚಾಯಿತಿಯ ಸದಸ್ಯರು ಹಾಗೂ ಅಧಿಕಾರಿಗಳ ಇಚ್ಛಾಶಕ್ತಿ ಅಭಿವೃದ್ಧಿ ಕಾರ್ಯಕ್ಕೆ ಮಹತ್ವವಾಗಿರುತ್ತದೆ. ಈ ಕೆರೆ ತುಂಬುವ ಕಾರ್ಯಕ್ಕೆ ಪಂಚಾಯಿತಿ ಸಿಬ್ಬಂದಿಗಳ ಪಾತ್ರ ಬಹು ಮುಖ್ಯವಾಗಿದೆ. ಈ ಸಂದರ್ಭದಲ್ಲಿ ರೈತ ಸಂಘದ ಸರ್ವ ಸದಸ್ಯರು, ಪಂಚಾಯಿತಿ ಅಧಿಕಾರಿಗಳು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮದ ಗುರು ಹಿರಿಯರು ಸೇರಿ ಕೆರೆ ತುಂಬಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. Vijayashakti News ವರದಿಗಾರರು ಡಾಕ್ಟರ್ ರಾಜು ಮೋರೆ.
ಅದನ್ನು ಮತ್ತೊಮ್ಮೆ ಎಲ್ಲರೂ ಗ್ರಾಮಸ್ಥರು ಹೋಗಿ ಕೇಳ್ಕೊಂಡ ಜಲ್ದಿ ಮಾಡ್ಲಕ್ಕ ಎಲ್ಲರೂ ಸಹಕರಿಸ್ಬೇಕಂತ ಕೇಳ್ಕೊತಾ ಇದ್ದೇನೆ.
ಶಾಸಕರು.
ಶಾಸಕರು ಮಾಡ್ತಂದ್ರೆ ಶಾಸಕರು ಈಗಾಗಲೇ ಈಗ ಮತ್ತೊಮ್ಮೆ ಹೋಗಿ ಎಲ್ಲರೂ ಕೇಳ್ಕೊಂಡ ಗಮನಕ್ಕೆ ತರುನು, ಶಾಸಕರ ಗಮನಕ್ಕೆ ತರುನು ತಂದ ಕೇಳ್ಕೊಂಡ ನಾನು ಎರಡು ಮಾತು ಮುಗಿಸ್ತೇನೆ.
ಶಾಸಕರು ಮಾಡ್ತಂದ. ಜೈ ಹಿಂದ್.